ಸೊ ಒಂದು ಆರ್ಡ್ರ್ ಗ್ಯಾಪಲ್ಲಿ ಓಡೋಕೆ ಮನೇಲಿ ಟೀ ಶರ್ಟ್ ಹಾಕ್ಕೊಂಡು ತಕ್ಷಣಕ್ಕೆ ಈ ಟ್ಯೂಬೇ ಹೊಡೆದಂಗೆ ಆಗಿರೋದು ಅನ್ಸುತ್ತೆ, ಎಷ್ಟಪ್ಪ ಹೊಡೆದೈತಲ್ಲ. ಇವಾಗ ಟೈರನ್ನು ಇದೇ ಕ್ವಾಲಿಟಿದು ಹಾಕ್ತಾರಂತ. ಇದು ಟಿಪ್ಸ್ ಇದು, ಬೇವಿನ ಸೊಪ್ಪು ಬರುತ್ತಲ್ಲ, ಕಹಿ ಬೇವಿನ ಸೊಪ್ಪು. ಸೊ ಆ ಬೇವಿನ ಸೊಪ್ಪನ್ನ ಚೆನ್ನಾಗಿ ರುಬ್ಬಿ ತಲೆಗೆ ಪೇಸ್ಟ್ ಮಾಡಿ ಹಾಕ್ಕೋಬೇಕಂತೆ ವಾರಕ್ಕೆ ಒಂದು ಸಾರಿ. ಸೊ ಆವಾಗ ಡ್ಯಾಂಡ್ರಫು ಕಮ್ಮಿ ಆಗ್ತಾನೇ ಇರುತ್ತಂತೆ. ಸೊ ಪೂರಿನೂ ಇದನ್ನು ಮಾಡಿದರೆ ಗಂಟಲು ನೋವು ಅಂತ ತಿನ್ನಲಿಲ್ಲ, ಹೋಗ್ಬಿಟ್ಟು ಹಂಗೇನೆ. ಸೊ ಇವಾಗ ನಾನು ತಿನ್ನೋಣ ಅಂತ ಬಂದಿದ್ದೀನಿ. ಬಟ್ ನಂಗೆ ಪೂರಿ ಅಂದರೆ ಇಷ್ಟ ಇಲ್ಲ. ಅದರಲ್ಲೂ ಬೆಳ ಬೆಳಗ್ಗೆ ಆಯಿಲಿ ಫುಡ್ ಅಂದರೆ ನಂಗೆ ಒಂಥರ ವಾಂತಿ ಬಂದಂಗೆ ಆಗುತ್ತೆ. ಬಟ್ ಏನು ಮಾಡೋದು, ಇಷ್ಟ ಇಲ್ಲದೆ ಇರೋ ಒಂದು ಫುಡ್ನ ನಾನು ಇವಾಗ ತಿನ್ನಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಕಾಯಿ ಚಟ್ನಿ ಅಂದರೆ ಮೊದಲೇ ಆಗಲ್ಲ ನನಗೆ. ತೆಂಗಿನ ಕಾಯಿ ಚಟ್ನಿ ಅಂದರೆ ನಂಗೆ ಒಂದಿಷ್ಟು ಇಷ್ಟ ಆಗಲ್ಲ. ನಂಗೆ ಏನಿದ್ರು ಕಡಲೆ ಬೀಜದ ಚಟ್ನಿ ತುಂಬ ಇಷ್ಟಪಡ್ತೀನಿ. ಅನ್ನಕ್ಕೆ ಹಾಕೊಂಡು ತಿನ್ನೋಕೆ ಸಖತ್ತಾಗಿರುತ್ತೆ ಕಡಲೆ ಬೀಜದ ಚಟ್ನಿ. ಸೊ ಆ ಕಡಲೆ ಬೀಜದ ಚಟ್ನಿ ಮಾಡಿದ್ರೆ ನಮ್ಮ ಪಾಪ ತಿನ್ನಲ್ಲ, ಈ ಈ ಕಾಯಿ ಚಟ್ನಿ ಮಾಡಿದ್ರೆ ನಾನು ತಿನ್ನಲ್ಲ. ಒಳ್ಳೆ ಕತೆ ಆಗೈತೆ ಇವೆರಡೂ ಕತೆಗಳು, ಚಟ್ನಿ ಕತೆಗಳು. ಸೊ ಇವಾಗ ರೆಡಿ ಆಗಿದ್ದೀನಿ. ಟೀ ಶರ್ಟು ಮತ್ತು ಪ್ಯಾಂಟ್ ಹಾಕ್ಕೊಂಡು ಎಲ್ಲ ರೆಡಿಯಾಗಿ ಬಂದೆ. ಬಟ್ ಪೂರ್ವಿನ ಹೆಂಗೋ ಮಾಡಿ ಊಬರ್ ಮಾಡಿಬಿಟ್ಟೆ, ಕಳಿಸ್ಬಿಟ್ಟೆ ಆಟೋದಲ್ಲಿ, ಹೋಗಪ್ಪ ನೀನು ಅಂತ ಹೇಳ್ಬಿಟ್ಟು. ಏನು ತಿನ್ನಲೇ ಇಲ್ಲ, ಸ್ವಲ್ಪ ಮಟ್ಟಿಗೆ ಒಂಚೂರು ಇದು ಹೆಂಗೋ ಮಾಡಿ ತಿನ್ನಿಸಿ ಆಮೇಲೆ ಒಂದು ಸ್ವಲ್ಪ ಬಾಕ್ಸಿಗೆ ಹಾಕಿ ಕೊಟ್ಟಿದ್ದೀನಿ. ಅದೇನಲ್ಲಿ ತಿಂತಾನೋ ಇಲ್ವೋ ಅದು ಗೊತ್ತಿಲ್ಲ. ಸ್ವಲ್ಪ ಆ್ಯಪಲ್ ಕೊಟ್ಟಿದ್ದೀನಿ. ಮೊನ್ನೆ ಸ್ಟಾಲಲ್ಲಿ ತಿನ್ನಬೇಡ ಅಂದರೂ ಕೇಳಲಿಲ್ಲ. ಪೊಟ್ಯಾಟೊ ಟ್ವಿಸ್ಟರು ಅದರೊಳಗಡೆ ಏನೇನು ಹಾಕಿರ್ತಾರೋ ಗೊತ್ತಿಲ್ಲ. ನಾನು ಬೇಡ ಬೇಡ ಅಂದೆ, ನನಗೂ ತಿನ್ಸಕ್ಕೆ ಬತ್ತಂದ್ರ ಜೊತೆಗೆ ಅವ್ನು ತಿನ್ನೋದಲ್ಲದೆ. ನಾನೇನು ಮಾಡಿದೆ, ನಂಗೆ ಮೊದಲೇ ಆಯ್ಲಿ ಫುಡ್ ಅಂದ್ರೆ ಆಗಲ್ವಲ್ಲ, ಓಡ್ಬಿಡ್ತೀನಿ ನಾನು. ನಾನು ತಿಂದರೆ ಮ ಬಜ್ಜಿ ಒಂದು ತಿಂತೀನಿ, ಬಟ್ ಯಾವಾಗಲೂ ತಿನ್ನಲ್ಲ, ಅಪರೂಪಕ್ಕೆ. ಅದರಲ್ಲೂ ಮನೇಲಿ ಮಾಡ್ದಾಗ ತಿನ್ನೋಕೆ ಇಷ್ಟಪಡ್ತೀನಿ. ಸೊ ಹೊರಗಡೆ ಐಟಮ್ಸು ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು ನಮಗೇನೆ. ಏನು ತಿಂದರೂ ಲೂಸ್ ಮೋಷನ್ ಆಗಿಬಿಡುತ್ತೆ. ನಮಗೆ ಆರೋಗ್ಯ ಸರಿ ಇರಬೇಕು, ಆರೋಗ್ಯ ಮಾಡ್ಕೊಳಕ್ಕಾಗುತ್ತೆ ಅನ್ನೋದಿದ್ದರೆ ಮಾತ್ರ ತಿನ್ನಬೇಕು. ಸುಮ್ಮನೆ ಏನೇನೋ ತಗೊಬಂದು ನಮ್ಮ ಹೊಟ್ಟೆ ಒಳಗಡೆ ಹಾಕೊಂಡ್ರೆ ಆ ಹೊಟ್ಟೆ ಸಹಿಸ್ಕೊಳ್ಳಲ್ಲ. ಇಲ್ಲ ವಾಮಿಟಲ್ಲಿ ತೋರಿಸುತ್ತೆ ಅದು, ಇಲ್ಲಾಂದರೆ ಲೂಸ್ ಮೋಷನಲ್ಲಿ ತೋರಿಸುತ್ತೆ. ಸುಮ್ಮನೆ ಆ ಹೊರಗಡೆ ತಿಂದಾಗಲೆಲ್ಲ ಏನಾದ್ರು ಒಂದು ಪ್ರಾಬ್ಲಮ್ ಇರುತ್ತೆ. ಹಂಗಾಗಿ ಬೇಡ, ಹೊರಗಡೆ ವಸ್ತುಗಳು ಬೇಡ, ಏನು ತಿನ್ನಬಾರ್ದು. ಎಮರ್ಜೆನ್ಸಿ ಇದ್ದಾಗ ಮಾತ್ರ ತಿನ್ನೋಣ, ಕೈಯಲ್ಲಾದಷ್ಟು ಮನೇಲೇ ಮಾಡ್ಕೊಂಡು ತಿನ್ನೋಣ ಅನ್ನೋದು. ನನ್ನ ಕೈಯಲ್ಲಾಗಲ್ಲ ಅಂದ್ಬಿಟ್ಟು ದಿನ ಹೋಟ್ಲಿಗೆ ಒಪ್ಪಿಸ್ಕೊಂಡು ಏನೋ ಒಂದು ಮಾಡ್ಬೋದು, ಬಟ್ ಅದಕ್ಕೆ ದುಡ್ಡು ವೇಸ್ಟು, ಆರೋಗ್ಯನೂ ಹಾಳಾಗುತ್ತೆ. ಸೊ ಏನೂ ಬೇಡ ಆತಾಗಿ ಕೈಲಾದಷ್ಟು ದಿನ ಮಾಡ್ಕೊಂಡು ತಿನ್ನೋಣ ಅಂತ ಒಂದು ಡಿಸಿಷನ್ ಬಂದ್ಬಿಟ್ಟಿದ್ದೀನಿ. ಕಷ್ಟನೋ ಸುಖನೋ ಮಾಡ್ಕೊಳ್ಳೋಣ ಅಂತ ಬೆಳಗ್ಗೆ ಎದ್ದು. ಪೂರ್ವಿ ಇದ್ದಾಗ ಓಕೆ, ಸ್ಕೂಲ್ಗೆ ಹೋಗ್ಬೇಕಾದ್ರೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಟೈಮಿಗೆ ಸರಿಯಾಗಿ ಎಲ್ಲನೂ ಆಗುತ್ತೆ. ಅವನು ರಜಾ ಇದ್ದಾಗ ಅವನ ಥರನೇ ಸೋಂಬೇರಿ, ನಾನು ಸ್ವಲ್ಪ ಸೋಂಬೇರಿ ಅನ್ನೋದಕ್ಕಿಂತ ತುಂಬ ಕೆಲಸಗಳು ಮಾಡಿದಾಗ ಸುಸ್ತಾಗ್ಬಿಡ್ತೀನಿ. ಸೊ ಅದಾದಮೇಲೆ ಎದ್ದೊಳಕ್ಕೆ ಆಗಲ್ಲ, ಎದ್ದು ಬರೋಕ್ಕೆ ಆಗಲ್ಲ ಬೆಡ್ಡಿಂದ. ಸೊ ಅಂಥ ಒಂದು ಸಿಚುವೇಶನಿಂದ ಮಾಡ್ತಾಯಿದ್ದೀನಿ, ಬಟ್ ಗೊತ್ತಿಲ್ಲ ಎಲ್ಲಿವರೆಗೂ ಹೋಗ್ತೀನಿ ಅಂತ. ಸೊ ಇವಾಗ ತಿಂದ್ಬಿಟ್ಟು ಹೊರಡಬೇಕು, ಟೈಮ್ ಆಗಿಬಿಡುತ್ತೆ. ಕಾಂಬಿನೇಷನ್ ಅವನು ತಿಂದುಬಿಟ್ಟಿರೋ ತಟ್ಟೆನೇ ತಗೊಂಡೆ, ವೇಸ್ಟ್ ಯಾಕೆ ಮಾಡೋದು ಅಂದ್ಬಿಟ್ಟು. ಸೊ ಕಾಂಬಿನೇಷನ್ ಚೆನ್ನಾಗಿದೆ ತಿಂತ ತಿಂತ. ಆದರೆ ಏನೋ ಗೊತ್ತಿಲ್ಲ, ಬೆಳಗ್ಗೆ ಹೊತ್ತು ಫುಲ್ ಆಯಿಲ್ ಇರೋದನ್ನ ತಿನ್ನೋಕೆ ಒಂಥರ ಅನಿಸುತ್ತೆ. ಆ್ಯಕ್ಚುಲಿ ಮೆಹಂದಿನ ತುಂಬ ದಿನದಿಂದ ಯೂಸ್ ಮಾಡದೇ ಇರೋದಕ್ಕೆ ತಲೆಯಲ್ಲಿ ಒಟ್ಟು ಜಾಸ್ತಿ ಆಗಿತ್ತು ಅನಿಸುತ್ತೆ. ಸೊ ನೋಡಿ, ಇವಾಗ ತಲೆಯಲ್ಲಿ ಒಟ್ಟು ಕಮ್ಮಿನೂ ಆಗಿದೆ, ಮತ್ತು ಕೂದಲು ಕೂಡ ವೈಟ್ ಕೂದಲೆಲ್ಲ ಕಲರ್ಸ್ ಕೂಡ ಬಂದಿದೆ. ಸೊ ನೋಡಿ, ಅದರಿಂದ ಇಲ್ಲಿ ನೋಡಿ ಡ್ಯಾಂಡ್ರಫ್ ಎಲ್ಲ ಅಷ್ಟು ಉದುರ್ತಾನೂ ಇಲ್ಲ. ಮೊದಲು ಎಷ್ಟು ಡ್ಯಾಂಡ್ರಫ್ ಇತ್ತು ಅಂದರೆ, ಬ್ಲೂ ಕಲರು ಪ್ಯಾಂಟು ಮತ್ತು ಬ್ಲ್ಯಾಕ್ ಕಲರ್ ಪ್ಯಾಂಟ್ ಮೇಲೆ ಹಾಕಿದ್ರೆ ಸಿಕ್ಕಾಪಟ್ಟೆ ಉದುರೋದು, ಅಂದರೆ ಹಿಂಗೆ ಕೊಡವಿದ್ರೆ ಸಾಕು ಉದುರೋದು. ಬಟ್ ಇವಾಗ ಕೂದಲು ಶೈನಿಂಗು ಇದೆ, ನೈಸುಗಿದೆ ಕೂದಲು. ಅದ್ರ ಜೊತೆಗೆ ಡ್ಯಾಂಡ್ರಫ್ ನೋಡಿ ಎಷ್ಟು ಕಮ್ಮಿ ಆಗಿದೆ. ಬ್ಲೂ ಕಲರ್ ಪ್ಯಾಂಟ್ ಮೇಲಂತೂ ಹಿಂಗೆ ಬಾಚ್ಬಿಟ್ರೆ ಕಂಪ್ಲೀಟ್ಲಿ ಬಂದ್ಬಿಡ್ತಾಯಿತ್ತು. ಸೊ ಇವಾಗ ತುಂಬ ಕಮ್ಮಿ ಆಗಿದೆ. ಸೊ ಈ ಮೆಹಂದಿ ತುಂಬ ಎಲ್ಪ್ಫುಲ್ ಆಗುತ್ತೆ ನೋಡಿ, ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಯಿತು. ಸೊ ಮೊಟ್ಟೆ ಹಾಕಿರೋದ್ರಿಂದ ಸೊ ಮೊಟ್ಟೆ ಹಾಕಿರೋದ್ರಿಂದನೂ ಎಲ್ಪ್ ಆಯ್ತು ಇದಕ್ಕೆ. ನಿಂಬೆಹಣ್ಣು, ಮೊಟ್ಟೆ. ಸೊ ತುಂಬ ಡ್ಯಾಂಡ್ರಫ್ ಇರೋರಿಗೆ ಯಾರೋ ಒಬ್ಬರು ಹೇಳ್ಕೊಟ್ಟಿರೋ ಒಂದು ಇದು ಟಿಪ್ಸ್ ಇದು. ಬೇವಿನ ಸೊಪ್ಪು ಬರುತ್ತಲ್ಲ, ಕಹಿ ಬೇವಿನ ಸೊಪ್ಪು. ಸೊ ಆ ಬೇವಿನ ಸೊಪ್ಪನ್ನ ಚೆನ್ನಾಗಿ ರುಬ್ಬಿ ತಲೆಗೆ ಪೇಸ್ಟ್ ಮಾಡಿ ಹಾಕೋಬೇಕಂತೆ ವಾರಕ್ಕೆ ಒಂದು ಸಾರಿ. ಸೊ ಆವಾಗ ಡ್ಯಾಂಡ್ರಫ್ಟು ಕಮ್ಮಿ ಆಗ್ತಾನೇ ಇರುತ್ತಂತೆ. ಸೊ ಹಂಗಾಗಿ ನನಗೆ ಹಾಕೋಕ್ಕಾಗಲ್ಲ, ಇಲ್ಲಿ ಸಿಕ್ಕಾಪಟ್ಟೆ ಆ ಸೊಪ್ಪು ಒಂಥರ ಇರುತ್ತೆ, ಹಂಗಾಗಿ ಹಾಕಿಲ್ಲ. ಮೆಹಂದಿ ಹಾಕ್ತಾಯಿದ್ರೆ ಹೋಗ್ತಾಯಿತ್ತು ನನಗೆ. ಬಟ್ ಆಯಿಲು ಸರಿಯಾಗಿ ಅಪ್ಲೈ ಮಾಡಲ್ಲ ತಲೆಗೆ, ಅದೇ ಪ್ರಾಬ್ಲಮ್. ಇರೋ ಒಂದೆರಡು ಕೂದಲಿಗೆ ಇನ್ನೇನು ಅಂತ ಹೇಳ್ಬಿಟ್ಟು ಆಯಿಲ್ಗಳೆಲ್ಲ ಸರಿಯಾಗಿ ಹಾಕಲ್ಲ. ಸೊ ಅದು ಪ್ರಾಬ್ಲಮ್ ಆಗಿ ಆಗಿ ಹಿಂಗಾಗಿದೆ ಕತೆ ಕೂದಲು.
ಹ್ಞೂ, ಎಲ್ಲ ಹಾಕಿ ಎತ್ತಬೇಕು.
ಇವಾಗ ಫಸ್ಟ್ ಟೈಮು ಈ ಥರ ಪಂಚರ್ ಹಾಕಿಸ್ತಾ ಇರೋದು. ಕೆಳಗಡೆ ಕಲ್ಲು ಇಟ್ಬಿಟ್ಟು ಅದಾದ್ಮೇಲೆ ಟೈಯರ್ ತಗೊಂಡು ತಗೊಂಡೋಗ್ಬಿಟ್ಟು ಹಾಕಿಸ್ತಾ ಇರೋಂಥದ್ದು. ಈ ಟ್ಯೂಬೇ ಹೊಡೆದಂಗೆ ಆಗಿರೋದು ಅನ್ಸುತ್ತೆ, ಎಷ್ಟಪ್ಪ ಹೊಡೆದೈತಲ್ಲ. ಇವಾಗ ಟೈಯರನ್ನು ಇದೇ ಕ್ವಾಲಿಟಿದು ಹಾಕ್ತಾರಂತ. ಒಳ್ಳೆ ಕತೆಗೆ ಬಂತಲ್ಲ. ಇದು ಕಂಪ್ನಿ ಸಿಗಲ್ವಾ? ದಯವಿಟ್ಟು ಕೇಳ್ಕೊಂಡು ಬನ್ನಿ, ಇದೇ ಬೇಕು. ಆಮೇಲೆ ಅದೊಂದು ಇದೊಂದು ಆಗ್ಬಿಡುತ್ತೆ. ಫೈವ್ ಹಂಡ್ರೆಡ್ ಬೇಕಾ?
ಅಲ್ಲ, ಇವೆರಡು.
ಎಂಥ ದೊಡ್ಡ ಮೇನ್ ಏರಿಯಾ ಅಂತ ಹೇಳಿದ್ರೆ ಅದು ಸಿಟಿ. ಸೊ ಅಷ್ಟು ದೊಡ್ಡ ಸಿಟೀಲಿ ಎಷ್ಟು ಗಾಡಿಗಳು ಓಡಾಡ್ತವೆ ನೋಡಿದ್ರೆ ಡಬ್ಬಾ ರೋಡು, ಒಂದೊಂದು ಗುಂಡಿ ಇದೆ, ಒಂದೊಂದು ಮೊಳ ಇದೆ. ಆ ಗುಂಡಿ ಒಳಗೆ ನಮ್ಮಂಥವ್ರು ಬಿದ್ದರೆ ಎದೊಳಕ್ಕೂ ಆಗಲ್ಲ. ಸೊ ನಾರ್ಮಲಾಗಿರೋರ ಕತೆ ಏನಾಗಿರ್ಬೋದು ನೋಡಿ. ನಮ್ಮ ಬೆಂಗಳೂರಲ್ಲಿ ಹೇಳಬೇಕು ಅಂದರೆ ಆಲ್ಮೋಸ್ಟ್ ಜಾಸ್ತಿ ಆಕ್ಸಿಡೆಂಟ್ ಆಗೋದೇ ಈ ಗುಂಡಿಗಳಿಂದ. ಸೊ ಆ ಗುಂಡಿಗಳಿಂದ ಎಷ್ಟೋ ಪ್ರಾಣಗಳು ಹೋಗ್ತಾ ಇದೆ. ಈ ಸರ್ಕಾರಕ್ಕೆ ಇದೆಲ್ಲ ಕಾಣಿಸಲ್ಲ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಈ ರೋಡನ್ನ ಸರಿ ಮಾಡಿಬಿಟ್ರೆ ಅವ್ರಿಗೆಲ್ಲ ತುಂಬ ದೊಡ್ಡ ಲಾಸು. ಸೊ ಹಂಗಾಗಿ ಈ ಲಾಸ್ನ ಸರಿಯಾಗಿ ಮಾಡೋಕ್ಕಾಗಲ್ಲ ಅವ್ರ ಕೈಯಲ್ಲಿ. ಇವಾಗ ಆಲ್ರೆಡಿ ಹನ್ನೊಂದು ಗಂಟೆ ಆಯಿತು. ಸೊ ಹೊರಗಡೆ ಹೋಗಬೇಕು, ಒಂದು ಬ್ಯಾಂಕ್ ಕೆಲಸ ಇದೆ. ಸೊ ಅದನ್ನು ಮುಗಿಸ್ಕೊಂಡು ಬಂದು ಮೂರು ಅವರ್ ಡ್ಯೂಟಿ ಹಾಕ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ ಕತೆ ಗೊತ್ತಿಲ್ಲ. ಮೂರು ಅವರ್ ಡ್ಯೂಟಿ. ಸೊ ಎರಡನೇ ದಿನ ಇದು ಮಾಡ್ತಿರೋದು ಆ್ಯಪು ಸರಿ ಹೋದ್ಮೇಲೆ. ಸೊ ಅವತ್ತು ಒಂದೇ ಆರ್ಡ್ರ್ ಮಾಡೋಕ್ಕಾಗಿದ್ದು, ಆಫ್ಲೈನಲ್ಲಿ ಒಂದೇ ಆರ್ಡ್ರ್ ಮಾಡೋಕ್ಕಾಗೋದು, ಅದು ಲಿಮಿಟೇಷನ್ ಇರುತ್ತೆ. ಸೊ ನಾವು ಗಿಗ್ಸ್ನ ಬುಕ್ ಮಾಡ್ಕೊಂಡು ಹೋದರೆ ಮಾತ್ರ ಆಪ್ಷನ್ ಇರುತ್ತೆ, ಎಷ್ಟಾದರೂ ಆರ್ಡ್ರು ಸ್ವೈಪ್ ಮಾಡಿ ಮಾಡ್ತಾ ಇರ್ಬೋದು. ಬಟ್ ಸೆಲೆಕ್ಟ್ ಡ್ರಾಪ್ ಅಂತ ಬರುತ್ತೆ, ಅದೊಂದು ಆಪ್ಷನ್ನು ಸೆಲೆಕ್ಟ್ ಮಾಡ್ಕೊಂಡು ಮಾಡ್ಬೋದು. ಬಟ್ ನಾವು ಗಿಗ್ಸ್ನ ಬುಕ್ ಮಾಡ್ಕೊಳ್ದ್ರೆ ಮಾಡೋಕ್ಕೆ ಹೋದರೆ ಒಂದೇ ಆಪ್ಷನ್ ಇಟ್ಟಿರ್ತಾರೆ, ಅದು ಆಫ್ಲೈನಲ್ಲಿ ಮಾಡೋಕ್ಕೆ ಸಾಧ್ಯ, ಆನ್ಲೈನ್ಗೆ ಹೋಗ್ದೇನೆ. ಸೊ ಆ ಆಪ್ಷನ್ ಮುಗಿಸ್ಬಿಟ್ಟೆ ಮೊನ್ನೆ, ಹಂಗಾಗಿ ಬೇರೆ ಆಪ್ಷನ್ ಆಗಲಿಲ್ಲ ಮಾಡೋದಕ್ಕೆ. ಸೊ ಬಂದ್ಬಿಟ್ಟೆ ಮನೆಗೆ. ಯಾಕೆ ಮಾಡಿದೆ ಅವತ್ತು ಅಂತ ಹೇಳಿದ್ರೆ, ಆ್ಯಪ್ ಸರಿ ಹೋಗಿದೆಯಾ ಇಲ್ವಾ ಅಂತ ನೋಡಿದ್ರೆ ತುಂಬ ಆಗಲೇ ಎಷ್ಟೊಂದು ಆರ್ಡ್ರುಗಳನ್ನ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದೀನಿ, ಆ್ಯಪ್ ಸರಿ ಹೋಗಿದೆಯಾ ಇಲ್ವಾ ಅಂದ್ಕೊಂಡು ಅಂದ್ಕೊಂಡು. ಸೊ ಇನ್ನೂ ನಾವು ಇದನ್ನು ಮಾಡ್ಕೊಂಡು ಹೋಗ್ತಾಯಿದ್ರೆ, ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ತಾಯಿದ್ರೆ ನಮ್ಮದೇ ಆ್ಯಪಿಗೆ ಪ್ರಾಬ್ಲಮ್ ಆಗುತ್ತೆ, ಐ ಡಿಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಅದನ್ನೇನು ಮಾಡಿದೆ, ಮಾಡಿಬಿಟ್ಟು ಬಂದುಬಿಟ್ಟೆ ಒಂದು ವರ್ಕ್ನ.
ಸೊ ಇವಾಗ ಹೋಗ್ತಾ ಇದ್ದೀನಿ, ನೋಡೋಣ ಇವತ್ತು ಮೂರು ಅವರು ಹೇಗಿದೆ ಎಕ್ಸ್ಪೀರಿಯೆನ್ಸು. zomoto ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಕಂಪ್ಲೀಟಾಗಿ ತ್ರೀ ಅವರ್ಸ್ ಅಂತ ನೋಡೋಣ. ಅಲಾರಾಮ್ ಸೌಂಡ್ ಕಮ್ಮಿ ಮಾಡಪ್ಪ. ಫಸ್ಟ್ನೇ ಆರ್ಡ್ರು ಇಲ್ಲೊಂದು ಬ್ಯಾಂಕ್ ಕೆಲ್ಸಕ್ಕೆ ಬಂದಿದ್ದೆ. ಆ್ಯಕ್ಚುಲಿ ಹೊಸ ಜಾಗ ಇಲ್ಲಿ, ಬ್ಯಾಂಕು ಅದು ಇದು ಎಲ್ಲನೂ ಹುಡುಕ್ಬೇಕು. ಸೊ ಹೊಸ್ದಾಗಿ ಹುಡ್ಕೋದು ಒಂದೊಂದೂ ಕಷ್ಟನೇ, ಯಾವ್ದು ಎಲ್ಲೆಲ್ಲಿದೆ ಅಂತ ಎಲ್ಲ ಹುಡುಕ್ಬೇಕು. ಬ್ಯಾಂಕಿಂದ ಹಿಡಿದು ಪಾಪುಗೆ ಕಟ್ಟಿಂಗ್ ಶಾಪು, ಆಮೇಲೆ ಅದು ಇದು ಶಾಪ್ಗಳು ಎಲ್ಲ ಹುಡ್ಕೊಬೇಕು. ಸೊ ಹಾಗಾಗಿ ಇವತ್ತು ಟೀ ಶರ್ಟ್ ಹಾಕೊಂಡು ಬರೋಣ ಅಂದ್ಕೊಂಡೆ, ಬಟ್ ನೋಡೋಣ ಬ್ಯಾಂಕ್ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ಬಿಟ್ಟು ಆಮೇಲೆ ಟೀ ಶರ್ಟ್ ಹಾಕೊ ಬರೋಣ ಅಂದ್ಕೊಂಡೆ, ಬಟ್ ಆಗಿಲ್ಲ. ಸೊ ಫಸ್ಟ್ ಆರ್ಡ್ರ್ ಬಂದ್ಬಿಡ್ತು. ಇಲ್ಲೇ ಆನ್ಲೈನ್ ಮಾಡ್ಕೊಂಬಿಟ್ಟೆ ನಾನು. ಆನ್ಲೈನ್ಗೆ ಡ್ಯೂಟಿಗೆ ಹೋದ್ಮೇಲೆ ಮುಗೀತು. ಸೊ ಒಂದು ಆರ್ಡ್ರ್ ಬಂದ್ಬಿಡ್ತು, ಅಷ್ಟು ದೂರ ಹೋಗಿದ್ದೆ, ವಾಪಸ್ ಬಂದೆ ಮತ್ತೆ ಇಲ್ಲಿಗೆ. ಸೊ ಹತ್ರನೇ ಬಿದ್ದಿದೆ ಒಂದು ಆರ್ಡ್ರು. ಸೊ ಎಷ್ಟು ಹತ್ರ ಅಂದರೆ ಸಿಕ್ಸ್ ಫಿಫ್ಟಿ ಮೀಟ್ರ್ ಅಷ್ಟೇ ಫಸ್ಟ್ ಆರ್ಡ್ರು. ಇಷ್ಟು ಕಮ್ಮಿ ದೂರ ಬಿದ್ದಿದೆ ಇವತ್ತು ಫಸ್ಟ್ ಟೈಮು ಫಸ್ಟ್ ಆರ್ಡ್ರು. ಗಾಡಿ ಎಲ್ಲ ತೆಗ್ದ್ಬಿಟ್ಟೆ. ಇದು ಒಂದು ದೊಡ್ಡ apartment actually, H M T ರೋಡಲ್ಲಿರುವಂಥದ್ದು. So ಇವಾಗ ಆರ್ಡ್ರನ್ನ ತಗೊಂಡು ಹೋಗ್ತಾ ಇದ್ದೀನಿ ಲಿಫ್ಟಲ್ಲಿ. ಐದನೇ ಫ್ಲೋರು, ಫೈವ್ ಟ್ವೆಂಟಿ ಸಿಕ್ಸ್ ಮನೆ ನಂಬರ್ ಅಂತ ಅಂದರು. ಸೊ ಕೆಳಗಡೆ ಬರ್ತೀರ ಅಂದಿದ್ದಕ್ಕೆ ಇಲ್ಲ ನಾವು ಬರೋಕ್ಕಾಗಲ್ಲ, ಮನೆ ಹತ್ರಕ್ಕೆ ಯಾಕೆ ಆರ್ಡ್ರ್ ಮಾಡಬೇಕಾಗಿತ್ತು ಅಂದರು. ಓಕೆ, ನೋ ಪ್ರಾಬ್ಲಮ್, ನಮ್ಮ ಕೆಲಸ ತಾನೇ ಮಾಡೋಣ. ಡುಮೊ zomoto ಟೀ ಶರ್ಟ್ ಹಾಕೊಂಡು ಬಂದ್ಬಿಟ್ಟೆ ಮನೆಗೆ ಹೋಗಿ ಗ್ಯಾಪಲ್ಲಿ. ಅಯ್ಯೋ ಮಿಸ್ ಆಗ್ಬಿಟ್ಟು ಫಿಫ್ತ್ ಫ್ಲೋರ್ಗೆ ಬಂದ್ಬಿಟ್ಟಿದ್ದೀನಿ, ಫೋರ್ತ್ ಫ್ಲೋರ್ಗೆ ಹೋಗ್ಬೇಕಾಗಿತ್ತು. ತಿರ್ಗಾ ವೇಟ್ ಮಾಡಬೇಕಾಗುತ್ತೆ. ಇವಾಗಲೇ ಆರ್ಡ್ರ್ ಲೇಟ್ ಆಗಿಬಿಟ್ಟೈತೆ, ದೇವರೇ ಬೇಗ ಹೋದರೆ ಸಾಕಾಗೈತೆ. ಮೂರನೇ ಆರ್ಡ್ರ್ ಇದು. ಯಪ್ಪ, ಗಾಡಿ ಬಿಚ್ಚಿ ಬರೋದೊಂದು ಕಷ್ಟನಪ್ಪ, ಬಿಚ್ಚಿ ಬ್ಯಾಟ್ರಿ ಎಲ್ಲ ತೆಗೆದು ಬರಬೇಕು. ಸೊ ಒಂದು ಆರ್ಡ್ರ್ ಗ್ಯಾಪಲ್ಲಿ ಓಡೋಗಿ ಮನೇಲಿ ಟೀ ಶರ್ಟ್ ಹಾಕ್ಕೊಂಡು ತಕ್ಷಣಕ್ಕೆ ಬ್ಲೂಟೂತ್ ಬೇರೆ ಇದಾಗಿತ್ತು, ಪೂರ್ತಿ ಚಾರ್ಜ್ ಖಾಲಿ ಆಗಿಬಿಟ್ಟಿತ್ತು. ಹಂಗಾಗಿ ಅದನ್ನು ಇಟ್ಬಿಟ್ಟು ಇನ್ನೊಂದು ಬ್ಯಾಟ್ರಿ ಎತ್ತಾಕೊಂಡು ಗಾಡಿ ಬ್ಯಾಟ್ರಿ ಎಲ್ಲ ಬಂದಿದ್ದಾಯ್ತು. ಪೂರ್ವಿ ಬಂದ್ಬಿಡ್ತಾನೆ ಮೂರು ಗಂಟೆಗೆ ಸ್ಕೂಲ್ಗೆ, ಸ್ಕೂಲಿಂದ. ಸೊ ಅವನು ಬೇರೆ ಕರ್ಕೊಬರೋದ, ಆಟೋ ಬುಕ್ ಮಾಡೋದು, ದೂರ ಇದ್ದರೆ ಆಟೋನೇ ಬುಕ್ ಮಾಡಬೇಕಾಗುತ್ತೆ. ಅಲ್ಲೇ ಎಲ್ಲರೂ ನಿಯರ್ ಬೈ ಆಟೋ ಬಿದ್ದರೆ ನೋಡೋಣ, ಹೋಗ್ಬಿಟ್ಟು ಕರ್ಕೊಬರ್ಬೇಕಾಗುತ್ತೆ. ಕೀ ಬೇರೆ ಎಲ್ಲೋ ಕಳ್ದಾಕೊಂಬಿಟ್ಟೈತೆ. ಅಯ್ಯೋ ದಿನ ಕೀ ಕಳೆಯೋದಾಗೈತೆ ನಮ್ಮ ಪಾಪಂದಂತೂ. ಈ ಮನೆಗೆ ಬಂದಾಗ ಇಷ್ಟು ದಿನ ಇತ್ತು, ಇವಾಗ ಎಲ್ಲೋ ಕಳ್ದಾಕೊಂಡೈತೆ ನಿನ್ನೆಯಿಂದ. ಈಗ ಮತ್ತೆ ಹೊಸದು ಡೂಪ್ಲಿಕೇಟ್ ಕೀ ಮಾಡಿಸ್ಬೇಕಾಗುತ್ತೆ.
ಹೇಳ್ಬೇಕಾದ್ರೆ ಫೋನ್ ಮಿಸ್ ಫೋನ್ ನಿಮ್ಮ ಮಿಸ್ಸಿಗೆ ಫೋನ್ ಮಾಡ್ತೀನಿ ಇರು.
ಹೇಳ್ತಾ ಇಲ್ವ ನಾವು ಟ್ಯೂಷನ್ಗೆ ಹೋಯ್ತಲ್ಲ ಅಂತ.
ಹಲೋ.
ಹಲೋ ಮ್ಯಾಮ್, ಮನೇಲಿದ್ದೀರಾ?
ಹ್ಞೂ ಮ್ಯಾಮ್, ಹೇಳಿ.
ಎಷ್ಟೊತ್ತಿಗೆ ಬರಬೇಕು ಅಂತ ಹೇಳ್ಬಿಟ್ಟು ಅವಾಗಲೇ ಕಾಲ್ ಮಾಡಿದ್ದೆ.
ಮ್ಯಾಮ್, ನಂಗೆ ಫೋನೇ ಬಂದಿಲ್ಲ. ನೆಕ್ಸ್ಟ್ ಕಳಿಸಿ ಮ್ಯಾಮ್ ಅವನ್ನ ಇವಾಗಲೇ.
ಏ ಫೋ ಕಳಿಸ್ಲಾ?
ಕಳಿಸಿ ಕಳಿಸಿ.
ಟ್ಯೂಷನ್ಗೆ ಯಾಕೆ ಹೋಗ್ಬೇಕಂತಾನೆ?
ಆ.
ಟ್ಯೂಷನ್ಗೆ ಯಾಕೆ ಹೋಗ್ಬೇಕಂತಾನೆ?
ಮ್ಯಾಮ್, ಹುಷಾರಾದ್ನ ಅವನು?
ಚೆನ್ನಾಗೇ ಇದ್ದಾನೆ. ಬರೀ ಟಿ ವಿ ನೋಡೋದು, ಬೆಳಿಗ್ಗೆ ಎದ್ರೆ ಟಿ ವಿ ನೋಡ್ತಾನೆ. ಆ ಟಿ ವಿ ಕನೆಕ್ಟ್ ಆಗ್ಬಿಟ್ಟೈತೆ.
ಓಕೆ ಮ್ಯಾಮ್, ಏನ್ ಮಾಡಿ ಗೊತ್ತಾ? ಮಂಡೆಯಿಂದ ಸ್ಕೂಲಲ್ಲಿ ಮೂರು ಗಂಟೆಗೆ ಅಲ್ಲೇ ಬಿಡಿಸ್ರಿ.
ಸ್ಕೂಲಲ್ಲೇ ಬಿಡೋಕೆ ಇಲ್ಲ.
ಹಾ, ಸ್ಕೂಲಲ್ಲೇ ಬಿಡ್ರಿ, why because ನಾನು ಅಲ್ಲಿಗೆ ಹೋಗ್ತೀನಿ.
ಹಾಂ ಹಾಂ ಓಕೆ.
ಟೆನ್ ಮಕ್ಳಿಗೆ ರಿವಿಷನ್ ಇದೆ. ಮ್ಯಾಮ್ ಒಬ್ಬರೇ ಮ್ಯಾನೇಜ್ ಮಾಡೋಕ್ಕಾಗಲ್ಲ.
ಇಲ್ಲ, ಆಯ್ತು. ಇದೆಲ್ಲ ಬಾಕ್ಸ್ ಪ್ಯಾಕಿಂಗು.
ಕಟ್ ಮಾಡಬೇಕಾ?
ಆಮೇಲೆ ನಾನು ಇಲ್ಲಿ
ಚಾಕು ಕೊಡ್ಲಾ?
ಕೊಡಿ. ಇಲ್ಲಿ ಚಾಕು ಇದೆ.
ಹ್ಞೂ.
ಅದಕ್ಕೆ ಹದಿನೇಳು ತಗೊಂಡು ಹೋಗ್ತಿದ್ದೀರಾ?
ಯಾವುದು ಓ ಇರಲ್ಲ, ತಗೊಳ್ಕೊಳ ಪೂರ್ವಿ. ಎಸಿಬಾರ್ದು ಕಾಣೋ, ದೂರಾಂಕ ಇಟ್ಟಿದೆ. ಕೊತ್ತು ಜಾಸ್ತಿ ಆಗ್ಬಿಟ್ಟೈತೆ ನಿನಗೆ ಒಂದು ಸ್ವಲ್ಪ. ಹಾಲು ಬಿಸಿ ಮಾಡಬೇಕು,
ಹಾಲು ಬಿಸಿ ಮಾಡು.
ಅದಕ್ಕೆ ಪ್ಲೇಟ್ ತೊಗೊಂಡು ಬಂದೆ. ಈ
ಮಮ್ಮಿದು
ಏ ಬಿಡ.
ಒಂದ್ಸಲಿ ಇದು ಈ ಅಂತಿತ್ತು, ಆ ಫೋಟೋ ವಾಲ್ ಪೇಪರ್ಗೆ ಹಾಕ್ಬಿಟ್ಟಿದ್ದೆ.
ಏ ಆಮೇಲೆ ಮೇಲೆ ದಮ್ ಕಟ್ಟಿದ್ದೀನಿ, ಬಿಸಿ ನೀರು ಇಟ್ಬಿಟ್ಟು. ಹೈ ಅಯ್ಯೋ, ಫೋನ್ ಬಿದ್ದಿದ್ದು ಬಿಡಿಸ್ಬಿಟ್ಟೆ ನೀರಲ್ಲಿ ಹೋಗ. ಒಂದು ಮಾಡೋದು ಎರಡು ಮಾಡ್ತೀಯ ಆಮೇಲೆ.
ವಾಟರ್ ಪ್ರೂಫ್.